ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ, ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ, ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪಿತನ, ಸುತನ ಮತ್ತು ಪವಿತ್ರ ಆತ್ಮನ ನಾಮದಲ್ಲಿ ಆಮೆನ್. ಪ್ರಿಯ ಸಹೋದರ ಸಹೋದರಿಯರೇ, ನಾವೆಲ್ಲರೂ ದೇವರ ವಾಕ್ಯವನ್ನು ಧ್ಯಾನಿಸುವಂಥ ಈ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸೋಣ. ವಚನಾಮೃತ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಕಾಯಕವೇ ಕೈಲಾಸ ಎಂಬ ನುಡಿಯನ್ನು ನಾವು ಕೇಳಿದ್ದೇವೆ. ಕೆಲಸ ಇದು ದೇವರು ಕೊಟ್ಟಂಥ ಒಂದು ಕಾಣಿಕೆ. ನಾವೆಲ್ಲರೂ ಪ್ರತಿಯೊಬ್ಬರೂ ಈ ಲೋಕದಲ್ಲಿ ದುಡಿದರೆ ಮಾತ್ರ ನಾವು ಉಣ್ಣಲಿಕ್ಕೆ ಸಾಧ್ಯ. ಒಂದು ವೇಳೆ ನಾವು ದುಡಿಯುವುದಿಲ್ಲ ಅಂದರೆ ನಮಗೆ ಉಣಲಿಕ್ಕೂ ಖಂಡಿತ ಹಕ್ಕು ಇಲ್ಲ ಎಂದು ಸಂತ ಪೌಲರು ಥೆಸಲೋನಿಯದವರಿಗೆ ಬರೆದ ಪತ್ರದಲ್ಲಿ ಅವರು ಹೇಳುತ್ತಾರೆ. ಆದ್ದರಿಂದ ಕಾಯಕ ಎಂಬುದು ನಮ್ಮ ಜೀವನಕ್ಕೆ ದೇವರು ಕೊಟ್ಟಂಥ ದಾರಿ. ಆದರೆ ಇದನ್ನು ಯಾವ ರೀತಿಯಲ್ಲಿ ಮಾಡಬೇಕು ನಾವು? ಈ ಕಾಯಕವೆಂದರೆ ಅದರ ಪಾವಿತ್ರ್ಯತೆ ಏನು? ಆ ಕಾಯಕದ ಮೂಲಕ ದೇವರ ಚಿತ್ತವನ್ನು ನಾವು ಯಾವ ರೀತಿ ನೆರವೇರಿಸಬಹುದು? ಈ ಕಾಯಕದಲ್ಲಿ ಯಾರು ಶ್ರೇಷ್ಠರು, ಯಾರು ಆ ಹೀನರು? ಈ ಬಗ್ಗೆ ಕೆಲವು ತಪ್ಪು ಯೋಚನೆಗಳು ನಮ್ಮಲ್ಲಿವೆ. ದೇವರ ವಾಕ್ಯದ ಮೂಲಕ ನಾವು ಜ್ಞಾನವನ್ನು ಪಡೆಯೋಣ. ಯಾವ ರೀತಿಯಲ್ಲಿ ನಾವು ಕಾಯಕವನ್ನು ಮಾಡಬೇಕು, ಯಾವ ರೀತಿಯದ್ದೊಂದು ಪವಿತ್ರ ಎಂಬುದನ್ನು ಪರಿಗಣಿಸಬೇಕು ಎಂಬುದನ್ನು ದೇವರ ವಾಕ್ಯದ ಮೂಲಕ ನಾವು ಧ್ಯಾನಿಸೋಣ. ದೇವರ ವಾಕ್ಯ ಹೇಳುತ್ತೆ, ಸಿರಾಕನ ಗ್ರಂಥ ಅಧ್ಯಾಯ ಮೂವತ್ತ ಎಂಟು ವಾಕ್ಯ ಇಪ್ಪತ್ತ ನಾಲ್ಕರಿಂದ ನಾವು ಧ್ಯಾನಿಸೋಣ. ಬಿಡುವಿನ ಸಮಯ ಜ್ಞಾನಾರ್ಜನೆಗೊಂದು ಸದಾವಕಾಶ ಶಾಸ್ತ್ರಿಗೆ, ವ್ಯವಹಾರ ಕಡಿಮೆಯಾದಷ್ಟು ಅನುಕೂಲತೆ ಹೆಚ್ಚು ವಿದ್ಯೆಯ ಗಳಿಕೆಗೆ. ಇದು ಯಾರಿಗೆ? ದೇವರ ವಾಕ್ಯ ಹೇಳುತ್ತೆ, ಬಿಡುವಿನ ಸಮಯ ಜ್ಞಾನಾರ್ಜನೆಗೊಂದು ಸದಾವಕಾಶ ಶಾಸ್ತ್ರಿಗೆ. ಅಂದರೆ ಯಾವಾತನು ಕಲಿಬೇಕೆಲ್ಲಿದ್ದಾನೆ ಆತನಿಗೆ ಈ ಕೆಲಸದಿಂದ ಬಿಡುವು ಬೇಕು, ವ್ಯವಹಾರಗಳು ಕಡಿಮೆ ಆಗಬೇಕು. ಆದರೆ ಆಗ ಅವನಿಗೆ ಕಲಿಯಲು ಹೆಚ್ಚು ಸಮಯ ಸಿಗುತ್ತೆ. ಆದರೆ ನಾವು ಇವತ್ತು ಧ್ಯಾನಿಸುವ ಇನ್ನೊಂದು ಪ್ರಮುಖ ವಿಷಯ, ಕಾಯಕ. ನೇಗಿಲು ಹಿಡಿದು ಚಾಟಿಗೋಲಿನಲ್ಲೇ ಆಸಕ್ತಿ ವಹಿಸುವನು ಅವನು ಎತ್ತುಗಳನ್ನು ಹೊಡೆದು ಅವುಗಳ ದುಡಿಮೆಯಲ್ಲೇ ಮಗ್ನರಾಗಿರುವನು. ಹೋರಿಗಳನ್ನು ಸಾಕುವುದರ ಬಗ್ಗೆ ಮಾತನಾಡುವವನು ಎನ್ ಇಂತಹವರು ವಿದ್ಯಾವಂತರಾಗುವುದೆಂತು. ಸಹೋದರ ಸಹೋದರರೇ, ಈ ವಾಕ್ಯದಲ್ಲಿ ನಾವು ಯೋಚಿಸುವಂತಹ ವಿಷಯವಿದೆ. ಒಬ್ಬ ರೈತ, ಒಬ್ಬ ಕೂಲಿ ಕೆಲಸ ಕೆಲಸದ ಆಳು, ಆತನು ತುಂಬ ವಿದ್ಯೆ ಕಲಿತಿಲ್ಲದಿರಬಹುದು. ಅನೇಕ ಬಾರಿ ಏನಾಗುತ್ತೆ, ನಮ್ಮಲ್ಲಿ ಒಂದು ತಲ್ ತಪ್ಪು ಕಲ್ಪನೆ ಇದೆ. ನಾವು ಭಾರತದಲ್ಲಿ ಹೇಳ್ತೇವೆ ವೈಟ್ ಕಾಲರ್ಡ್ ಜಾಬ್ಸ್ ಅಂತ ಹೇಳ್ತೇವೆ. ಈ ನಾವು ಆಫೀಸು ಕೆಲಸ ಮಾಡುವವರು ಬಳ್ ಒಳ್ಳೆ ಬಟ್ಟೆ ಉಟ್ಟು ನಾವು ಏನೋ ಆಫೀಸ್ಗಳಲ್ಲಿ ಅಥವಾ ಎ ಸಿಯಲ್ಲಿ ಕುಳಿತು ಕೆಲಸ ಮಾಡುವವರು ಆ ಹೊಲದಲ್ಲಿ, ಆ ಬಿಸಿಲಲ್ಲಿ, ಆ ಮಣ್ಣಲ್ಲಿ ಕೆಲಸ ಮಾಡುವವರು ಅವರು ಕೆಳಗಿನರು ಕೆಳಗಿನವರು ಅವರು ಸ್ವಲ್ಪ ಕೆಳಗಿನ ದರ್ಜೆಯವರು, ಹೀನರು ಎಂಬುದನ್ನು ನಾವು ಅನೇಕವರೆಂದು ಪರಿಗಣಿಸ್ತೇವೆ. ಬಹಳ ಇದೊಂದು ಬಹಳ ದೊಡ್ಡ ತಪ್ಪು, ಬಹಳ ದೊಡ್ಡ ತಪ್ಪು ಇದು. ದೇವರ ವಾಕ್ಯ ಹೇಳುತ್ತೆ, ಒಬ್ಬ ಮನುಷ್ಯ ನೇಗಿಲು ಹಿಡಿತಾನೆ, ದಿನಪೂರ್ತಿ ಆ ಹೊಲದಲ್ಲಿ ಉಳ್ತಾ ಇರ್ತಾನೆ, ಚಾಟಿ ಗೋಲಿನಲ್ಲಿ ಕೈಯಲ್ಲಿ ಹಿಡ್ಕೊಂಡು ಎತ್ತುಗಳನ್ನು ಓಡಿಸುತ್ತಾ ಆ ಎತ್ತುಗಳನ್ನು ಯಾವ ರೀತಿಯಲ್ಲಿ ದುಡಿಸಬೇಕು ಅದರಲ್ಲೇ ಅವನು ಮಗ್ನಾಗಿರ್ತಾನೆ. ಹೊಲವನ್ನು ಉಳುತ್ತಾ ಆ ಮಣ್ಣನ್ನು ಹದಗೊಳಿಸುತ್ತಾನೆ. ಅವು ಅದು ಆ ಮಣ್ಣು ಕೃಷಿಗೆ ಯೋಗ್ಯವಾಗುವಂತೆ ಅವನು ಸಿದ್ಧಪಡಿಸ್ತಾನೆ. ಹೋರಿಗಳನ್ನು ಸಾಕುವುದರ ಬಗ್ಗೆ ಅವನು ಮಾತನಾಡ್ತಾನೆ. ಅಂದರೆ ಇದು ಅವನ ಗದ್ದೆಯಲ್ಲಿ ಕೆಲಸ, ಬೀಜವನ್ನು ಬಿತ್ತುತ್ತಾನೆ ಮತ್ತು ಎಲ್ಲ ಕೆಲಸ ಅದರಲ್ಲೇ ದಿನಪೂರ್ತಿ ಮಗ್ನರಾಗಿರ್ತಾನೆ. ಅವನಿಗೆ ಕಲೀಲಿಕ್ಕೆ ಪುಸ್ತಕ ಕೈಯಲ್ಲಿ ಹಿಡಿದುಕೊಂಡು ಆತನಿಗೆ ಕೈಯಲ್ಲಿ ಕಲೀಲಿಕ್ಕೆ ಸಮಯ ಇಲ್ಲ. ಆತನ ಕಲಿಯುವಿಕೆ ಈ ನೆಲದಲ್ಲಿ, ಈ ಭೂಮಿಯಲ್ಲಿ ಆ ಬೀಜವನ್ನು ಬಿತ್ತು ಆ ಫಲವನ್ನು ಹೇಗೆ ತೆಗೆಯುವುದು, ಆ ಗಿಡವನ್ನು ಹೇಗೆ ಬೆಳೆಸುವುದು, ಇದು ದೇವರು ಕೊಟ್ಟಂಥ ಜ್ಞಾನದಿಂದ ಆತ ಇವೆಲ್ಲವುಗಳನ್ನು ಮಾಡ್ತಾನೆ. ಅದರ ಫಲವೇನು? ಆ ಫ ಹೊಲದಲ್ಲಿ ಫಲವು ಸಿಗುತ್ತೆ. ಈ ಫಲವನ್ನು ನಾನು ನೀವು ಉಣ್ಣುತ್ತೇವೆ, ನಮ್ಮ ಹೊಟ್ಟೆ ತುಂಬುತ್ತೆ. ಆದರೆ ನಾನು ಆಫೀಸ್ನಲ್ಲಿ ಕೂತ್ಕೊಂಡ ಗಳಿಗೆಯಲ್ಲಿ ಹೊಟ್ಟೆ ಒಳ್ಳೆಯ ಬಟ್ಟೆಗಳನ್ನು ಉಟ್ಟು ಆಫೀಸ್ನಲ್ಲಿ ಕಂಪ್ಯೂಟರಲ್ಲಿ ಕೊಳ್ ಕೆಲಸ ಮಾಡ್ತೀನಿ. ಮಧ್ಯಾಹ್ನ ಆಗುವಾಗ ನಾನು ಎಲ್ಲಿಗೆ ಹೋಗ್ತೀನಿ? ಮನೆಗೆ ಹೋಗ್ತೀನಿ ಊಟಕ್ಕೆ ಅಥವಾ ಹೋಟೆಲಿಗೆ ಹೋಗ್ತೀನಿ ಅಲ್ವಾ?
ಆ ಊಟ ಎಲ್ಲಿಂದ ಬರುತ್ತೆ? ಆ ರೊಟ್ಟಿ ಎಲ್ಲಿಂದ ಬರುತ್ತೆ? ಆ ಅನ್ನ ಎಲ್ಲಿಂದ ಬರುತ್ತೆ? ಆ ಮೀನು ಮಾಂಸ ಎಲ್ಲಿಂದ ಬರುತ್ತೆ? ಆಫೀಸಿನಲ್ಲಿ ನಾವು ಕೂತ್ಕೊಂಡ ಕೂಡಲೇ ನಮ್ಮ ಯಂತ್ರದಿಂದ ಇದೆಲ್ಲ ಬರಲ್ಲ. ಆ ಹೊಲವನ್ನು ಉಳುವ ಕೃಷಿಕನು ಅವಿದ್ಯಾವಂತನಾಗಿರಬಹುದು, ಆದರೆ ನನ್ನ ವಿದ್ಯೆಗಿಂತ ಆತನ ವಿದ್ಯೆಯು ಶ್ರೇಷ್ಠ. ನನ್ನ ಎಷ್ಟೇ ವಿದ್ಯೆ ಇದ್ದರೂ ನನ್ನ ಈ ಹೊಟ್ಟೆ ತುಂಬಬೇಕಾದ್ರೆ ಆತನ ದುಡಿಮೆಯಲ್ಲಿ ಫಲ ಪಡೆದ ಆ ಅನ್ನವನ್ನೇ ನಾನು ಉಣಬೇಕಷ್ಟೆ. ಇದು ನಿಜವಾದ ಜ್ಞಾನ, ಇದು ನಿಜವಾದ ಪವಿತ್ರತೆ, ಇದು ಕೆಲಸದ ಅರ್ಥ. ಸಹೋದರ ಸಹೋದರರೇ, ನಮ್ಮಲ್ಲಿ ಎಷ್ಟೋ ತಪ್ಪು ಭಾವನೆಗಳನ್ನು ಇಟ್ಕೊಳ್ತೇವೆ. ನಾನು ಸೈಪ್ರಸ್ ಎಂಬ ದೇಶಕ್ಕೆ ಹೋಗಿದ್ದೆ. ಸುಮಾರು ಒಂದು ತಿಂಗಳು ಹತ್ತು ದಿವಸ ನಾನು ಅಲ್ಲಿದ್ದೆ. ಆವಾಗ ನಾನು ಕಂಡುಕೊಂಡಂಥ ವಿಷಯ, ಆ ಊ ಆ ದೇಶದಲ್ಲಿ ಒಬ್ಬ ಕೂಲಿ ಕೆಲಸದವನು, ಒಬ್ಬ ಅಡಿಗೆಯವನು, ಒಬ್ಬ ಕಸಗುಡಿಸುವವನು ಎಲ್ಲರೂ ಒಂದೇ ಡ್ರೆಸ್ ಹಾಕ್ತಾನೆ, ಸೂಟ್ ಕೋಟ್ನಲ್ಲೇ ಬರ್ತಾರೆ. ಯಾವನು ಕೂಲಿ ಕೆಲಸ ಮಾಡ್ತಾನೆ, ಯಾವನು ಕಸ ಗುಡಿಸೋ ಕೆಲಸ ಮಾಡ್ತಾನೆ, ಅದು ನಮಗೆ ತಿಳಿಯ. ಅಂದರೆ ಡ್ರೆಸ್ನಲ್ಲಿ ಕೆಲಸ ಮಾಡುವಾಗ ಅವರು ಸ್ವಲ್ಪ ಡ್ರೆಸ್ ಚೇಂಜ್ ಮಾಡ್ತಾರೆ. ಉಳಿದ ಟೈಮ್ನಲ್ಲಿ ಎಲ್ಲರೂ ಒಂದೇ. ಆಫೀಸ್ನವನು ಬರೋಣ ಬರಲಿ ಅಥವಾ ಈ ಕಸ ಗುಡಿಸೋನು ಬರಲಿ, ಇಬ್ಬರಿಗೂ ಒಂದೇ ರೀತಿಯ ಮರ್ಯಾದೆ. ಬಹಳ ಒಂದು ಸುಂದರವಾದ ಒಂದು ವಿಷಯ ಇದು. ನನಗೆ ಬಹಳ ತುಂಬ ಸಂತೋಷವಾಯಿತು. ಭಾರತ ದೇಶದಲ್ಲಿ ನಾವು ವಿದ್ಯಾವಂತರ ಅನಿಸಿಕೊಳ್ತೇವೆ, ಈ ಕೆಳ ವರ್ಗದವರನ್ನು ಕಡಿಮೆ ಕಡಿಮೆ ವರ್ಗದವರನ್ನು ಅಂದ್ಕೊಳ್ತೇವೆ, ಅವರನ್ನು ದುಡಿಸ್ತೇವೆ. ನಮ್ಮಲ್ಲಿ ಮನೆ ಕೆಲಸದವರಿದ್ದಾರೆ, ಈ ಮನೆ ಕೆಲಸದವರಿಗೆ ನಾವು ಹಿಂಸೆಯನ್ನು ಕೊಡ್ತೇವೆ, ಗಂಟೆಗಟ್ಟಲೆ ಹೆಚ್ಚು ದುಡಿಸ್ತೇವೆ, ಕಡಿಮೆ ಸಂಬಳವನ್ನು ಕೊಡ್ತೇವೆ. ನಮಗಾಗಿ ಅವರು ದುಡಿತಾರೆ ಪಾಪ. ನಾವು ಕಡಿಮೆ ದುಡಿದು ಜಾಸ್ತಿ ಸಂಬಳ ಪಡ್ಕೊಳ್ತೇವೆ, ಅವರು ತುಂಬ ದುಡಿದು ಕಡಿಮೆ ಸಂಬಳ ಪಡ್ಕೊಳ್ತಾರೆ. ಎಲ್ಲಿ ನ್ಯಾಯ, ಎಲ್ಲಿ ಗೌರವ, ಇದೆಂಥ ಅಸಮಾನತೆ ನಮ್ಮ ದೇಶದಲ್ಲಿ ಇದೆಲ್ಲ ಕಣ್ ಕಂಡುಕೊಳ್ತೇವೆ ನಾವು. ಯಾರೆಲ್ಲ ಹಣವಿದ್ದವರು ದೊಡ್ಡ ಬಂಗಲೆಗಳಲ್ಲಿ ವಾಸಿಸುವವರು, ಅವರು ದೊಡ್ಡವರು, ಅವರಿಗೆ ಸಲ್ಯೂಟ್ ಹೊಡೆಯುತ್ತಾರೆ. ಆದರೆ ಈ ಬಡ ಪಾಪ ಪಾಪ ಕೂಲಿಕರಿಗೆ, ಕಾರ್ಮಿಕ ಕೂಲಿ ಕಾರ್ಮಿಕರಿಗೆ ಅವರಿಗೆ ಒಂದು ಸೆಲ್ಯೂಟ್ ಹೊಡೆಯೋರಿಲ್ಲ.
ಅವರ ನಾವು ಒಂದು ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ನಡೆಸುವುದಿಲ್ಲ. ಇಂಥ ಒಂದು ಒಂದು ವಿಷಯ ನಾವು ಕಂಡುಕೊಳ್ತೇವೆ. ದೇವರ ವಾಕ್ಯ ಹೇಳುತ್ತೆ, ಕಾಯಕದಲ್ಲಿ ಎಲ್ಲರೂ ಸಮಾನರು. ಒಬ್ಬ ರೈತನಾಗಲಿ, ಒಬ್ಬ ಕೂಲಿ ಕೆಲಸದವನಾಗಲಿ, ಒಬ್ಬ ಆಫೀಸ್ನಲ್ಲಿ ದುಡಿಯೋವನಾಗಲಿ, ಅಥವಾ ಕಚೇರಿಯಲ್ಲಿ ಕುಳಿತ ಡಿ ಸಿ ಆಗಲಿ, ಅಥವಾ ಮಂತ್ರಿ ಆಗಲಿ, ಎಲ್ಲರೂ ಒಂದೇ, ಎಲ್ಲರೂ ಒಂದೇ. ಎಲ್ಲರೂ ತನ್ನ ಹೊಟ್ಟೆಗಾಗಿ ದುಡಿಯುತ್ತಾರೆ. ಒಂದಲ್ಲ ಒಂದು ರೀತಿಯಲ್ಲಿ ಅವರು ಸೇವೆ ಮಾಡ್ತಾರೆ. ಒಬ್ಬ ಮಂತ್ರಿ ಜನರ ಸೇವೆ ಮಾಡ್ಕಂತ ಅಂದ್ಕೊಳ್ತಾನೆ. ಆ ಸೇವೆಗೆ ಅವನಿಗೆ ಬಾಧಕ ಬೇಕಾದಷ್ಟು ಭತ್ಯೆ ಸಿಗುತ್ತೆ, ಸವಲತ್ತುಗಳು ದೊರೆಯುತ್ತೆ. ಆದರೆ ಆ ರೈತನು ಸೇವೆಯನ್ನು ಮಾಡ್ತಾನೆ, ದೇಶದ ಸೇವೆ ಮಾಡ್ತಾನೆ, ಜನರ ಸೇವೆ ಮಾಡ್ತಾನೆ ಆತನ ಕೆಲಸದಿಂದ. ಆದರೆ ಅವನಿಗೆ ಅಷ್ಟು ಸವಲತ್ತು ಸಿಗುವುದಿಲ್ಲ. ಇದೊಂದು ರೀತಿ ಅಸಮಾತ ಅಸಮಾನತೆ. ಇದರ ಬಗ್ಗೆ ನಾವು ಯೋಚಿಸಬೇಕು. ಮುಂದೆ ದೇವರ ವಾಕ್ಯ ಹೇಳ್ತದೆ, ಅವರ ಅವನ ಲಕ್ಷ್ಯ ಹೊಲವನ್ನುತ್ತು ಮಣ್ಣು ತಿರುವಿ ಹಾಕುವುದರಲ್ಲಿ, ಅವನ ಎಚ್ಚರಿಕೆ ದನಗಳಿಗೆ ಮೇವು ನೀಡುವುದರಲ್ಲಿ. ಅವರಂತೆಯೇ ಎಲ್ಲ ಕೆಲಸಗಾರರು, ಕಲಾಕುಶಲರು ಹಗಲಿರುಳು ದುಡಿಯುತ್ತಾರೆ. ಅವರೆಲ್ಲರೂ ಹಗಲಿರುಳು ದುಡಿಯುತ್ತಾರೆ. ಅವರೆಲ್ಲರೂ ಮುದ್ರೆಯುಂಗುರದಲ್ಲಿ ಚಿತ್ರ ಕೊಲೆಯುವ ಅಕ್ಕಸಾಲಿಗನು ಹಗಲಿರುಳು ದುಡಿಯುತ್ತಾರೆ ಅವರೆಲ್ಲರೂ. ನಾನಾ ಪ್ರಕಾರಗಳನ್ನು ರಚಿಸುವುದರಲ್ಲಿ ಮಗ್ನವಾಗಿರುವ ಕಾರ್ಮಿಕನು, ತನಗೆ ಕೊಡಲಾದ ನಕ್ಷೆಯಂತೆ ಪ್ರತಿಮೆ ಮಾಡುವವನು ಆಸಕ್ತರಾಗಿರುತ್ತಾರೆ. ಇವರೆಲ್ಲರೂ ತಮ್ಮ ಕೆಲಸ ಮುಗಿಸಲು. ಅಂತೆಯೇ ಅಡಿಗಲ್ಲಿನೆದುರು ಕುಳಿತಿರುವ ಕಮ್ಮಾರನು ಗಮನಿಸುತ್ತಿರುವ ಕಬ್ಬಿಣದ ತುಂಡನ್ನು ಹಿಡಿದು ಆತನ ಅವನ ದೇಹ ಕರಗುತ್ತಿರುವುದು ಕುಲುಮೆಯ ಕಾವಿನಿಂದ, ಸೊರಗುತ್ತಿರುವನವನು ಬೆಂಕಿಯ ಜಳದಿಂದ ಅವನನ್ನು ಕಿವುಡುಗೊಳಿಸುತ್ತಿರುವುದು ಆ ಸುತ್ತಿಗೆಯ ಸಪ್ಪಳ ಅವನ ಕಣ್ಣುಗಳನ್ನು ಸೆರೆ ಹಿಡಿದಿರುವುದು ಪಾತ್ರೆಯ ರೂಪ. ಅವನ ಮನಸ್ಸು ಕೆಲಸವನ್ನು ಪೂರ್ತಿಗೊಳಿಸುವುದರಲ್ಲಿ, ಅವನ ಗಮನ ಅವುಗಳನ್ನು ಸುಂದರಗೊಳಿಸುವುದರಲ್ಲಿ. ಬಹಳ ಒಂದು ರೀತಿಯ ಒಳ್ಳೆಯ ವಾಕ್ಯ ಸಹೋದರ ಸಹೋದರರೇ. ಪ್ರತಿಯೊಂದು ರೀತಿಯ ಕೆಲಸಗಳಲ್ಲಿ ಯಾವ ರೀತಿ ಅವರು ಮಾಡ್ತಾರೆ. ಹೊಲವನ್ನು ಉಳುವವನ ಒಂದು ಪರಿಸ್ಥಿತಿ ಹೀಗಾದರೆ, ಒಬ್ಬ ಮಡಕೆಯನ್ನು ತಯಾರಿಸುವ ಈ ಕುಂಬಾರನು ಇಡೀ ತನ್ನ ಗಮನವನ್ನು ಆ ಒಂದು ಮಡಕೆ ಮಾಡುವುದರಲ್ಲಿ ತೊಡಗಿಸ್ತಾನೆ.
ಮಣ್ಣು ಕೈಗೆ ತಾಗುತ್ತೆ, ಇದು ಅವನಿಗೆ ಲೆಕ್ಕಕ್ಕಿಲ್ಲ. ಆದರೆ ಸುಂದರ ಒಂದು ಮಡಕೆ ತಯಾರಿಸುವುದೇ ಆತನ ಕಾಯಕ. ಒಬ್ಬ ಕಮ್ಮಾರನು ಆ ಬೆಂಕಿಯ ಕಾವಿಗೆ ಆತನ ದೇಹ ಕರಗುತ್ತದೆ. ಅದರ ಮುಂದೆ ಆತ ಕಬ್ಬಿಣವನ್ನು ಕಾಯಿಸ್ತಾನೆ, ಕಾಯಿಸ್ತಾನೆ, ಕಾಯಿಸ್ತಾನೆ. ಆ ಸುತ್ತಿಗೆಯಿಂದ ಬಡಿತಾನೆ, ಬಡಿತಾನೆ, ಅದಕ್ಕೊಂದು ರೂಪ ಕೊಡ್ತಾನೆ. ಎಷ್ಟು ಕಷ್ಟದ ಕೆಲಸ. ಬೆವರು ಇಳಿತದೆ ಆ ದೇಹದಿಂದ, ಸೊರಗುತ್ತಿದೆ ದೇಹ, ಆತನ ದೇಹ ದಣಿವಿನಿಂದ ತುಂಬುತ್ತೆ. ಆದರೆ ಆತನ ಕೆಲಸ ಎಷ್ಟು ಕಷ್ಟದ್ದು. ಆ ಕಮ್ಮಾರ ಆ ಕಮ್ಮಾರ ಒಂದು ಒಂದು ರೀತಿಯಲ್ಲಿ ಇಷ್ಟು ಕೆಲಸ ಮಾಡುವವನು, ಅವನು ಆಫೀಸ್ನಲ್ಲಿ ಕೆಲಸ ಮಾಡುವನೊಟ್ಟಿಗೆ ಬಂದರೆ ಆತನಿಗೆ ಮರ್ಯಾದೆ ಸಿಗುವುದಿಲ್ಲ. ಆತನನ್ನು ಎಷ್ಟು ಕೀಳರಿಮೆಯಲ್ಲಿ ನಾವು ನೋಡುತ್ತೇವೆ. ದುಡಿತ ಎಂಬುದು ಯಾವ ರೀತಿಯಲ್ಲಿ ನಾವು ನೋಡ್ಕೊಳ್ತೇವೆ. ಸಹೋದರ ಸಹೋದರರು ಬಹಳ ಮುಖ್ಯ. ಎ ಸಿಯಲ್ಲಿ ಕುಳಿತು, ನಾವು ಆಫೀಸ್ನಲ್ಲಿ ಕುಳಿತು ಆ ದೇಹದ ಬೆವರು ಒಳಗೆ ಹೊರಗೆ ಹೋಗದೆ ಆ ತಂಪಿಗೆ ಸೊಂಪಾಗಿ ಕುಳಿತು ದೇಹವನ್ನು ಬೆಳೆಸಿಕೊಳ್ತೇವೆ, ಆರಾಮವಾಗಿರ್ತೇವೆ, ಚಂದವಾಗಿರ್ತೇವೆ. ಆದರೆ ಆ ದೇ ಇಂಥ ಕಷ್ಟದ ಕೂಲಿ ಕೆಲಸ ಮಾಡುವ ಇಂಥವನು ಇಷ್ಟು ರೀತಿಯಲ್ಲಿ ದೇಹವನ್ನು ದಂಡಿಸಿ ಯಾರಿಗೋ ಯಾರಿಗೋಸ್ಕರ ಆತನ ಕೆಲಸ ಮಾಡ್ತಾನೆ. ಅದೆಷ್ಟು ತ್ಯಾಗ, ಅದೆಷ್ಟು ಬಲಿದಾನ, ಅದೆಷ್ಟು ಅವನು ಮಾಡುವಂಥ ಒಂದು ದೊಡ್ಡ ಕೆಲಸ. ಇದನ್ನು ನಾವು ಪರಿಗಣಿಸಬೇಕು. ಆದ್ದರಿಂದ ಸಹೋದರ ಸಹೋದರರೇ, ಕಾಯಕದ ಪಾವಿತ್ರ್ಯತೆ ಮನುಷ್ಯನು ಅರಿಯಬೇಕು. ಬಹಳ ಮುಖ್ಯ, ಬಹಳ ಮುಖ್ಯ. ಇವತ್ತು ದೇವರ ವಾಕ್ಯ ಹೇಳುತ್ತೆ, ಈ ಕೆಲಸ ಅವನಿಗೆ ಬಂದಿರುವುದು ಹೇಗೆ? ಈ ಕೆಲಸವನ್ನು ಮಾಡುವುದು ಅವನು ತನ್ನ ಸ್ವಂತದಿಂದಲ್ಲ, ಇದು ದೇವರು ಅವನಿಗೆ ಕೊಟ್ಟಂಥ ಒಂದು ಕಾಣಿಕೆ. ಇಡೀ ಸೃಷ್ಟಿ ದೇವರು ಸೃಷ್ಟಿಸಿದ್ದಾರೆ. ಈ ಸೃಷ್ಟಿಯಲ್ಲಿ ಎಲ್ಲ ರೀತಿಯ ವಸ್ತುಗಳನ್ನು ದೇವರು ಸೃಷ್ಟಿಸಿದ್ದಾರೆ. ಆದರೆ ಈ ಸೃಷ್ಟಿಗೆ ಒಂದು ರೂಪವನ್ನು ಕೊಡುವ ಕೆಲಸ ಈ ಕಾಯಕ ದೇವರು ಮನುಷ್ಯನಿಗೆ ಕೊಟ್ಟಿದ್ದಾನೆ, ಮನುಷ್ಯನಿಗೆ ಕೊಟ್ಟಿದ್ದಾನೆ. ಇವತ್ತು ಎಂಥ ದುರ್ಗತಿ ಅಂದರೆ, ಈ ಸೃಷ್ಟಿಯನ್ನು ಬೆಳೆಸುವಂಥ ಕಾರ್ಯ ನಡೆಸುತ್ತಿಲ್ಲ. ಇವತ್ತು ಕೃಷಿ ಕೆಲಸ ಯಾರಿಗೂ ಬೇಡ, ಇವತ್ತು ಈ ಕಷ್ಟದ ಕೆಲಸ ಯಾರಿಗೂ ಬೇಡ, ಕಮ್ಮಾರನ ಕೆಲಸ ಯಾರಿಗೂ ಬೇಡ.
ಕೆಲವೊಮ್ಮೆ ನೋಡ್ತೇವೆ ನಾವು, ಈ ರೋಡ್ನಲ್ಲಿ ರೋಡ್ ಕೆಲಸ ಮಾಡುವವರು ಆ ಬಿಸಿಲಿನಲ್ಲಿ, ಆ ಡಾಮಾರಿನ ಬಿಸಿಯಲ್ಲಿ ಅದೆಷ್ಟು ಬೆಂದು ಹೆದ ನೊಂದೊಂದು ಕೆಲಸ ಮಾಡ್ತಾರೆ. ಎಷ್ಟು ಕಷ್ಟದ ಕೆಲಸ. ನಾವು ವಾಹನಗಳನ್ನು ಓಡಿಸ್ತೀವಿ, ಒಂದು ಹೊಂಡ ಇದ್ರೆ ನಾವೇನು ಹೇಳ್ತೀವಿ, ಇದನ್ನು ಸರಿಯಾಗಿ ಮಾಡಿಲ್ಲ ಅಂತ ಅಂದ್ಕೊಳ್ತೀವಿ, ಟ್ಯಾಕ್ಸ್ ಕೊಡ್ತೀವಿ. ಸಹೋದರರೇ, ಸಹೋದರಿಯರೇ, ಎಲ್ಲವನ್ನು ಖಂಡಿತ ನಾವು ನಮಗೆ ಸವಲತ್ತುಗಳು ಬೇಕು. ಆದರೆ ಇಂತಹ ಸವಲತ್ತುಗಳಿಗಾಗಿ, ನಾವು ಉಣ್ಣುವ ಅನ್ನಕ್ಕಾಗಿ, ನಾವು ಮಲಗುವ ಒಂದು ಮಂಚಕ್ಕಾಗಿ, ನಾವು ಕಟ್ಟುವಂಥ ದಾ ಮನೆ ಮನೆಯ ಕಾ ಮನೆಯನ್ನು ಕಟ್ಟಿದಂಥ ಕಾರ್ಮಿಕರಿಗಾಗಿ, ನಾವು ದಿನಂಪ್ರತಿ ಉಡುವ ಈ ಬಟ್ಟೆಗಳನ್ನು ಮಾಡಿದಂಥ ಕಾರ್ಖಾನೆಯ ಆಕೆಯಲ್ಲಿ ಕೆಲಸ ಮಾಡುವ ಕಾರ್ಮಿಕರಿಗೆ, ಅವರಿಗಾಗಿ ಯೋಚಿಸೋಣ. ಅದೆಷ್ಟೋ ಸವಲತ್ತು ನಮಗೆ ಬೇಕು, ಆದರೆ ಇದನ್ನು ಒದಗಿಸಿರುವಂತಹ ಅಲ್ಪ ಮೊತ್ತಕ್ಕಾಗಿ ಇವತ್ತೊಬ್ಬ ಕೃಷಿಕನಿದ್ದಾನೆ, ದುಡಿತಾನೆ, ಆತನಿಗೆ ಆದರೆ ಒಂದು ಮಳೆ ಬಂತು, ಎಲ್ಲ ಬೆಳೆ ಹೋಯಿತು, ಯಾರು ಆತನಿಗೆ ನಷ್ಟವನ್ನು ತುಂಬಿಕೊಡುತ್ತಾರೆ? ಅವನ ಬೆಳೆಗಳಿಗೆ ಕಡಿ ಕ್ರಯ ಕಡಿಮೆ, ಯಾರು ಆತನಿಗೆ ತುಂಬಿಸಿಕೊಡ್ತಾರೆ? ಅದೆಷ್ಟೋ ಬಾರಿ ನಾವು ನೋಡಿದ್ದೇವೆ, ಬೆಳೆದ ಟೊಮೆಟೊಗಳನ್ನು ರಸ್ತೆಗೆ ಸುರಿಯುತ್ತಾರೆ. ಯಾಕಂದರೆ ಡಿಮಾಂಡ್ ಇಲ್ಲ, ಡಿಮಾಂಡ್ ಇಲ್ಲ, ಡಿಮಾಂಡ್ ಇದೆ, ಆದರೆ ಈ ದಲ್ಲಾಳಿಗಳ ಉಪದ್ರದಿಂದಾಗಿ ಅವರಿಗೆ ಒಳ್ಳೆಯ ಕ್ರಯ ಸಿಗುವುದಿಲ್ಲ. ಎಷ್ಟು ಕಷ್ಟಪಟ್ಟು ದುಡಿತಾರೆ ಆ ಬಿಸಿಲಿನಲ್ಲಿ, ಎಷ್ಟೋ ಸಾಲ ಮಾಡ್ತಾರೆ, ಆ ಮಣ್ಣಿನಲ್ಲಿ ದುಡಿತಾರೆ. ಆದರೆ ಅವರ ದುಡಿಮೆಗೆ ಫಲ ಎಲ್ಲಿ? ಆ ದುಡಿಮೆಗೆ ಗೌರವ ಎಲ್ಲಿ? ಆ ದುಡಿಮೆಗೆ ಪ್ರೀತಿಯಲ್ಲಿ? ಆ ದುಡಿಮೆಗೆ ತಕ್ಕ ಒಂದು ಪ್ರತಿಫಲ ನಾವು ಕೊಡ್ತೀವಾ? ಇಲ್ಲ. ಅವರ ಕಷ್ಟಗಳು ಪರಿಗಣನೆಗೆ ಬರುವುದಿಲ್ಲ. ಇಂಥ ಒಂದು ದುರಂತ ನಮ್ಮಲ್ಲಿ ನಡೆಯುತ್ತಿದೆ. ಮಾನವರು ನಾವು ಇದರ ಬಗ್ಗೆ ಯೋಚಿಸಬೇಕು. ನಾವು ಅನ್ನ ಉಣ್ಣುವವರು ಹತ್ತು ಬಾರಿ ಯೋಚಿಸಬೇಕು. ನಾವು ನೀರು ಕುಡಿಯೋರು ಹತ್ತು ಬಾರಿ ಯೋಚಿಸಬೇಕು. ನಾವು ಬಟ್ಟೆ ಉಡುವವರು ಹತ್ತು ಬಾರಿ ಯೋಚಿಸಬೇಕು. ನಮ್ಮ ವೆಹಿಕಲ್ನ ವಾಹನಗಳನ್ನು ರಸ್ತೆಯಲ್ಲಿ ಓಡಿಸ್ತೀವಿ, ಹತ್ತು ಬಾರಿ ಯೋಚಿಸಬೇಕು. ಇದೆಲ್ಲ ಎಲ್ಲಿಂದ ಬರುತ್ತೆ? ನಾವು ಆಫೀಸ್ನಲ್ಲಿ ಕೂತ್ಕೊಳ್ತೇವೆ, ಆ ಆಫೀಸನ್ನು ಸ್ವಚ್ಛಗೊಳಿಸುವ ಒಬ್ಬ ಕಾರ್ಮಿಕ ಅಪಾತ ದುಡಿಯುತ್ತಾನೆ. ಒಬ್ಬ ನಾವು ಬೇಕಾದಷ್ಟು ಕಸವನ್ನು ಉಂಟು ಮಾಡ್ತೇವೆ, ಕಸವನ್ನು ಸೃಷ್ಟಿಸ್ತೇವೆ. ಆ ಮುನ್ಸಿಪಾಲಿಟಿಯವರು, ಕಾರ್ಪೊರೇಷನ್ ಅವರು, ಕಾರ್ಮಿಕರು ಆ ಕಸವನ್ನು ಅದು ವಿಲೇವಾರಿ ಮಾಡ್ತಾರೆ. ನಾವು ಹೇಳ್ತೇವೆ ಅವರು ಕಸದವರಂತ. ಕಸದವರು ಅವರಲ್ಲ, ಕಸದವರು ನಾವು. ಪಾಪ ಆ ಕಸವನ್ನು ಸ್ವಚ್ಛಗೊಳಿಸುವವರು ಅವರು.
ತಮ್ಮ ಜೀವವನ್ನು ಒಂದು ರೀತಿಯಲ್ಲಿ ಅಪಾಯಕ್ಕೆ ಸಿಲುಕಿಸಿ ಆ ರಿಸ್ಕ್ ತಗೊಂಡು ಆ ಕಸವನ್ನು ಶುದ್ಧಿ ಎಲ್ಲ ತೆಗೆದು ವಿಲೇವಾರಿ ಮಾಡಿ ಅತಿ ಆ ಕೊಳಕು ವಾಸನೆ ಇವೆಲ್ಲವುಗಳನ್ನು ತಡೆದು ಸಹಿಸಿಕೊಂಡು ಅವರು ಆ ಕೆಲಸ ಮಾಡ್ತಾರೆ. ಆದರೆ ಅವರಿಗೆ ಗೌರವ ಇದೆ, ಅವರಿಗೆ ಗೌರವ ಕೊಡ್ತೇವೆ ನಾವು. ಇದರ ಬಗ್ಗೆ ಯೋಚಿಸಬೇಕು. ಇದೆಲ್ಲ ನಾವು ನಿಜವಾಗಿ ಯೋಚಿಸಬೇಕಾದ ಕೆಲವು ವಿಷಯಗಳು ದೇವರ ವಾಕ್ಯ ನಮಗೆ ಹೇಳುತ್ತೆ. ಆದ್ದರಿಂದ ನಾವು ಪ್ರತಿಯೊಬ್ಬರಿಗೆ ಗೌರವ ಕೊಡೋದು ಬಹಳ ಮುಖ್ಯ. ಮುಂದೆ ಹೇಳ್ತದೆ ದೇವರ ವಾಕ್ಯ, ಇವರೆಲ್ಲರನ್ನು ನೆಚ್ಚಿಕೊಂಡಿರುವವರು ತಮ್ಮ ತಮ್ಮ ಕೆಲಸಗಳನ್ನೇ, ಪ್ರತಿಯೊಬ್ಬನು ಕುಶಲನಾಗಿರುವನು ತನ್ನ ಕಸುಬಿನಲ್ಲೇ. ಇವರಿಲ್ಲದೆ ಪಟ್ಟಣದ ವಾಸ ಸಾಧ್ಯವಿಲ್ಲ. ಜನರು ಅಲ್ಲಿ ಬೀಡು ಬೀಡು ಬಿಡರು, ಅಲ್ಲಿ ಜನರ ಸುಳಿದಾಟ ಕಾಣುವುದಿಲ್ಲ. ಅದೇ ಇವತ್ತು ನಾನು ಹೇಳ್ತೀನಿ, ನಾವು ಮನೆಯನ್ನು ಮನೆಯಲ್ಲಿ ವಾಸಿಸ್ತೇವೆ, ಬಂಗಲೆ ಕಟ್ಟುವುದು ಯಾರು? ರಸ್ತೆಯಲ್ಲಿ ನಾವು ರಸ್ತೆ ಯಾರು ಈ ರಸ್ತೆಯನ್ನು ನಿರ್ಮಿಸುವುದು? ಕಾರ್ಮಿಕರಲ್ಲವೇ? ಇಂಥ ಕಷ್ಟ ಕೆಲಸ ಮಾಡುವವರಲ್ಲರೇ? ಹೇಗಿದ್ದರು ದೇವರ ವಾಕ್ಯ ಹೇಳ್ತೆ, ಹೀಗಿದ್ದರೂ ಕಾಣರಿವರು ಸಭಾಕೂಟಗಳಲ್ಲಿ ಉನ್ನತ ಸ್ಥಾನಗಳಲ್ಲಿ ಕುಳಿತುಕೊಳ್ಳರವರು ನ್ಯಾಯಾಧಿಪತಿಗಳ ಪೀಠದಲ್ಲಿ. ತಿಳಿಯಲಾಗದವರಿಂದ ನ್ಯಾಯ ನಿರ್ಣಯದ ವಿಧಾನ, ಕೊಡಲಾಗದವರಿಂದ ನೀತಿ ಬೋಧೆಗಳ ಶಿಕ್ಷಣ. ಹೀಗಿದ್ದರೂ ಅವರ ಕೈಯಲ್ಲಿ ಜಗದ್ ರಕ್ಷಣೆಯ ಜಗದ್ ರಚನೆಯ ರಕ್ಷ ನಕ್ಷೆ. ಇವರ ಕೆಲಸವೇ ಇವರ ಪ್ರಾರ್ಥನೆ. ಸಹೋದರ ಸಹೋದರಿ, ಬಹಳ ಸುಂದರವಾದ ವಾಕ್ಯಗಳು. ಇವರು ಯಾರಾದರೂ ಒಬ್ಬರು ಸಭೆಯಲ್ಲಿ ಕುಳಿತು ಅಲ್ಲಿ ಭಾಷಣ ಬಿಗಿಯುವುದಿಲ್ಲ, ಇವರಿಗೆ ಯಾರು ಮಾಲೆಗಳನ್ನು ಹಾಕುವುದಿಲ್ಲ, ಇವರಿಗೆ ಆ ವೇದಿಕೆಯಲ್ಲಿ ಜಾಗ ಸಿಗುವುದಿಲ್ಲ. ಯಾವ ಕಾರ್ಮಿಕನಿಗೆ ಜಾಗ ಸಿಗುತ್ತೆ? ಎಲ್ಲೋ ಯಾರು ಅಪರೂಪ ಒಬ್ಬನಿಗೆ ಎಲ್ಲೋ ಒಂದೊಂದು ಸನ್ಮಾನ ಸಿಗುತ್ತೆ, ಬಹಳ ಅಪರೂಪ. ಬೇರೆಯವರಿಗೆ ಸನ್ಮಾನ ಮಾಡ್ತೀವಿ ನಾವು. ಇಂಥ ದುಡಿಯುವ ಕಾರ್ಮಿಕರಿಗೆ, ರೈತರಿಗೆ ನಮ್ಮ ಸಮಾನ ನಾವು ಸನ್ಮಾನ ಮಾಡುವುದಿಲ್ಲ. ಶ್ರೇಷ್ಠ ಕೆಲಸ ಇವರು. ಇಡೀ ಜಗತ್ತನ್ನು ರಚಿಸುವವರು ಇವರು ಕಾರ್ಮಿಕರು. ಈ ವಿವಿಧ ರೀತಿಯ ಕೆಲಸಗಳನ್ನು ಮಾಡು, ಕಾಯಕವನ್ನು ಮಾಡುವವರು ಇವರು. ಈ ಜಗದ್ ಜಗದ್ ರಚನೆಯ ರಕ್ಷೆ ನಕ್ಷೆ ಇವರಿಗೆ ಕೊಟ್ಟಿದ್ದಂತೆ ದೇವರ ವಾಕ್ಯ ಹೇಳುತ್ತೆ. ಇವರು ಮಾಡುವುದು ನಿಜವಾದ ಪ್ರಾರ್ಥನೆ. ಅವರೇ ಪ್ರಾರ್ಥನೆ ನಿಜವಾದ ಪ್ರಾರ್ಥನೆ, ನಾವು ಮಾಡುವ ಪ್ರಾರ್ಥನೆ ಅಲ್ಲ ಅದು. ಸಹೋದರ ಸಹೋದರ, ಇದನ್ನು ತಿಳಿದುಕೊಳ್ಳೋಣ. ಕಾಯಕದ ಪವಿತ್ರತೆಯನ್ನು ತಿಳಿದುಕೊಳ್ಳೋಣ. ಯಾರಾದರೂ ದುಡಿಯುತ್ತಾರೆ, ಅವರಿಗೆ ಗೌರವ ಕೊಡೋಣ. ಅವರು ನಿಜವಾದ ದೇಶ ರಕ್ಷಕ ರಚನೆ ಮಾಡುವವರು, ದೇಶ ರಕ್ಷ ರಕ್ಷಿಸುವವರು, ನಮಗೆ ಹೊಟ್ಟೆಯ ಪಾಡನ್ನು ಕೊಡುವವರು.
ನಿಜವಾಗಿ ಇದನ್ನು ತಿಳಿದುಕೊಂಡು ಅವರತ್ತ ಗೌರವದಿಂದ ನಡೆಯೋಣ, ಅವರಿಗಾಗಿ ಪ್ರಾರ್ಥಿಸೋಣ. ದಯಾಮಯಿ ದೇವರೇ, ಇವತ್ತನ್ನು ದೇವರ ವಾಕ್ಯದ ಮೂಲಕ ಕಾಯಕವೇ ಕೈಲಾಸ, ಇದರ ಮೂಲಕ ನಾವು ನಿಮ್ಮ ಸೃಷ್ಟಿಯ ಕೆಲಸವನ್ನು ಮಾಡಿ ಮಾಡುವ ಈ ಜಗದ್ರಕ್ಷಕ ಜಗತ್ತನ್ನು ರಕ್ಷ ರಚಿಸುವವರಾಗುತ್ತೇವೆ ಎಂಬುದನ್ನು ನಾವು ನೀವು ನಮಗೆ ತಿಳಿಸಿದ್ದೀರಿ. ಯಾವತ್ತೂ ನಾವು ಕೆಲಸ ಮಾಡುವ ಕಾರ್ಮಿಕರಿಗೆ, ರೈತ ವರ್ಗದವರಿಗೆ, ದುಡಿಯುವ ಪ್ರತಿಯೊಬ್ಬರಿಗೆ, ಅವುಗಳ ವಿದ್ಯಾಭ್ಯಾಸ ಇಲ್ಲದಿದ್ದರೂ ಪ್ರತಿಯೊಂದು ಕೆಲ ವರ್ಗದ ಕೆಲಸವನ್ನು ಮಾಡುವವರಿಗೆ ನಾವು ಶ್ರೇಷ್ಠ ಗೌರವವನ್ನು ನೀಡಿ ಅವರೇ ದೇಶದ ದೇಶವನ್ನು ರಚಿಸುವವರು, ಆ ನ ದೇವರು ಕೊಟ್ಟ ಯೋಚನೆ ಆರಿಸಿದವರನ್ನು ತಿಳಿದುಕೊಂಡು ಅವರಲ್ಲಿ ಗೌರವದಿಂದ ಪ್ರೀತಿಯಲ್ಲಿ ನಡೆಯಲು, ಅವರನ್ನು ಸಮಾನತೆಯಿಂದ ಕಾಣಲು ನಮಗೆ ಆ ಕೃಪೆಯನ್ನು ನೀಡಿರಿ, ನಮ್ಮನ್ನು ಆಶೀರ್ವದಿಸಿ. ಆಮೇನ್.